ಎಲ್ಲರಿಗೆ ನಮಸ್ಕಾರ ರೀ. ನಾವು ಮತ್ತೊಂದು ವಿಡಿಯೋ ಮಾಡತ್ತೀರಿ. ಇವತ್ತು ಬಬಲಾದಿ ಅಜ್ಜಾರ್ ಗಾಡಿ ಬಂದೈತ್ರಿ. ಅದ್ರ ಪಳಿ ಹಂಗ ಬಿಟ್ಟು ಹೋಗಿದ್ರಿ.
ಇದ್ರ ಕ್ಯಾಪ್ ಇಲ್ಲ, ನಾನು ಕ್ಯಾಪ್ ಹಾಕ್ಬೇಕಿತ್ಲ.
ಪಳಿ ಬರ್ದು ಮುಗಿಸಿರಿ. ಅದನ್ನ ಬಿಕ್ಕೊಂಡ್ ಹೋಗಾಕ ಬಂದಾವ ನೋಡ್ರಿ. ಹೆಂಗೆ ಆಗೈತಿ ನೋಡ್ರಿ ಗಾಡಿ ಕಲರ್ ರೀ.
ಏನು ಮಾಡ್ಸಿರಿ ನಾವು?
ಇವತ್ತು ಪಳಿನೂ ಬಿಗದಿದ್ದು ನೋಡ್ರಿ.
ಅಗಲಿಗೆ ಹೋಗಿ ತೊಗೊಂಬಂದ್ರೆ ಅದನ್ನ ವಾಪಸ್ ಈಗ
ಮೊನ್ನೆ ನೋಡ್ರಿ, ಇವ್ನ ಹಿಂದಿನ ಡಿಸೈನ್ ಅಂತೂ ಹೆಂಗೆ ಮಾಡೀವ್ರಿ. ಮೊನ್ನೆ ವಿಡಿಯೋದಾಗ ತೋರಿಸಿಲ್ರಿ. ಇವತ್ತರ ನೋಡ್ರಿ, ಇವತ್ತರ ಹೆಂಗೆ ಕಾಣ್ತೈತ್ರಿ. ಇವತ್ತು ಪೂರಾ ಬೆಳಕು ಐತ್ರಿ.
ಅವಕ್ಕೆಲ್ಲ ಸ್ಲೂ ಪೈಪ್ ಹಾಕಿ ಮತ್ತೆ ಕೇಬಲ್
ಅವತ್ತು ಕತ್ತಲ್ದಾಗ ಹಾಕಿದ್ದೀವಿ ರೀ. ಇವತ್ತು ಹೆಂಗೆ ಆಗ್ಯಾವ ನೋಡ್ರಿ. ಮುಂದಿನ ಫೋಕಸ್ ನೋಡ್ರಿ, ಅವು ಹೆಂಗೆ ಅದಾವ್ರಿ.
ಒಟ್ಟ ಸಿಸ್ಟಮೆಟಿಕ್ ಕಾಣ್ತೈತೆ.
6 ಫೋಕಸ್ 2 ಹರ್ನ hakyar nodri. ಮುಂದೆ ನೋಡ್ರಿ, ಸೌಂಡ್ ಬಾಕ್ಸ್ ಹೆಂಗೆ ಕುಂಡ್ಸ್ಯಾರ್ರಿ. ಒಳಗೆ ನೋಡ್ರಿ, 21 4 ರೀ, ತತ್ತಿ ಸ್ಪೀಕರ್ 8 ರೀ, ಮುಂದೆ 12 4 ರೀ, ಮತ್ತು HF 4 ರೀ. ನೋಡ್ರಿ, ಮಗ್ಲು ನೋಡೋಣ ಹೆಂಗೆ ಕಾಣ್ತೈತಿ. ನಿಶಾನಿ ನೋಡ್ರಿ, ಎಲ್ಲ ಬಿಗ್ದೀವ್ರಿ. ನೋಡ್ರಿ ಹೆಂಗೆ ಕಾಣ್ತೈತಿ ನೋಡ್ರಿ, ಡಿಸೈನ್ ಹೆಂಗೆ ಕಾಣ್ತೈತಿ ನೋಡಿ. ಹಿಂದಿಂದ ನೋಡಿದಾರ ದೂರಿಂತರ ರೀ. ಈ ಸೌಂಡ್ ಬಾಕ್ಸ್ದಾಗ ನಾವು ಒಬ್ಬ ಕುಂಡಿರ್ತಿದ್ವಿ ನೋಡ್ರಿ, ಅಟ್ ದೊಡ್ಡದಾವ್ರಿ ಇವು. ಇಲ್ಲಿ ನೋಡ್ರಿ, ಹೊಸ ಸಿಸ್ಟಮ್ ಮಾಡ್ಯಾರ್ರಿ.
ತಿರುಗಿಸ್ ನಾನು.
ಗಾಡಿ ತರ್ಬಿದಾಗ ಬ್ಯಾಟ್ರಿ ಚಾರ್ಜ್ ಇಳಿಬಾರ್ದು ಅಂತೇಳಿ ಸಿಸ್ಟಮೆಟಿಕ್ ಮಾಡ್ಯಾರ ನೋಡ್ರಿ. ಇವು ಅಂಪ್ಲಿಫೈಯರ್ ಬಟನ್ ನೋಡ್ರಿ, 7 ಅಂಪ್ಲಿಫೈಯರ್ ಕುಣ್ಸಾರ್ದಾರ್ರಿ ನೋಡ್ರಿ. ಅವ್ನು ಬಟನ್ ಸೌಂಡ್ ಬಾಕ್ಸ್ ಅಂತೂ ಹೆಂಗೆ ಮಾಡ್ಯಾರ ನೋಡ್ರಿ. ತತ್ತಿ ಸ್ಪೀಕರ್. ನಮ್ಮ ಈರಪ್ಪಗ ಪಳಿ ಬಿಗದ್ ಬ್ಯಾಸರ ಆಗೈತತ್ರಿ. ಬಬಲಾಯಿ ಅಜಾರ್ ತೀರ್ಥ ಬೇಕಾಯ್ತತ್ ನೋಡ್ರಿ ಅವಂಗ. ಪಳಿ ಬಿಕ್ಕಾಕ್ ಬಂದಾರ ನೋಡ್ರಿ ಅಣ್ಣಾರ್, ಹೆಂಗೆ ಬಿಕ್ಕೋತಾರ ನೋಡ್ರಿ. ಹಿಂದಿನ ಪಳಿ ಒಂದ ಪಳಿ 4 ಮಂದಿ ಕೂಡಿ ಎಬ್ಸ್ಯಾರ ನೋಡ್ರಿ ಅದನ್ನ.
ಅಲ್ಗಿನ ಸರ್ಕಾರ ದವಾಖಾನೆ ಹೋಗುದ್ ನಾಟಕ.
ನೋಡ್ರಿ, ದ್ರಾಕ್ಷಾಯಣಿ ದೇವಿ ಅಂತೇಳಿ ಹೆಂಗೆ ಕಾಣ್ತೈತ್ರಿ. ಇದು ಸಣ್ಣ ಪಳಿ ಮೇಲೆ ಮುಂದಿನ ಪಳಿ ಮೇಲೆ ಚಂದ್ರಗಿರಿ ದೇವಿ ಪ್ರಸನ್ನ ಐತ್ರಿ.
ಬಾಯ್ ಕೊಡತ್ ಹಚ್ಚ. ಇದನ್ನೊಂದು ಹಚ್ಕೊಂಡು ಬಿಕ್ಕೊಳಕ್ರಿ ಕತ್ತ.
ಹಂಗೆ ನೀವು ಪೇಂಟಿಂಗ್ ಮಾಡಿಸ್ಬೇಕಾದ್ರೆ ಕುಮಾರ್ ಪೇಂಟಿಂಗ್ ವರ್ಕ್ ಸುರ್ಗಾಂವ್ ಕಡೆ ಬರ್ರಿ, ಮಾಡಿಕೊಡ್ತೀವಿ ನಿಮಗೂ. ಇದ ನೋಡ್ರಿ ಮ್ಯಾಲಿನ ಪಳಿ ನೋಡ್ರಿ. ಈ ಗಾಡಿಗೆ ಡಬಲ್ ಆರ್ಮಿಚರ್ ಕುಣ್ಸ್ಯಾರ ನೋಡ್ರಿ. 7 ಎಂಪ್ಲಿಫೈಯರ್ ಕುಣ್ಸೋ ಸಂಬಂಧ ಡಬಲ್ ಆರ್ಮಿಚರ್ ಕುಣ್ಸ್ಯಾರ ನೋಡ್ರಿ. ಗಾಡಿಗೆ ನೋಡ್ಬೇಕಂದ್ರ ಸಿಸ್ಟಮ್ ಮನ್ಗೊಂಡ ಮಾಡ್ಯಾರ್ರಿ. ಹೊರಗಿಂತ್ರ ನೋಡ್ರಿ ಏನು ಗೊತ್ತಾಗಂಗಿಲ್ಲ ನೋಡ್ರಿ. ಅದು ಎಷ್ಟು ಮಸ್ತ್ ಮಾಡ್ಯಾರ್ರಿ ನಾವು ನೋಡ್ಬೇಕಾದ್ರೆ. ಈಗ ನೋಡ್ರಿ, ಎಲ್ಲ ಫೈನಲ್ ಮಾಡಿದ್ರಿ ಪೂರಾ. ಅವ್ರು ಪಳಿನ ಬಿಕ್ಕೊಂದ್ರಿ, ಎಲ್ಲ ಮಾಡಿದ್ರಿ. ಈಗ ನೋಡ್ರಿ, ದೂರಿಂತ್ರ ನೋಡೋಣ ಹೆಂಗೆ ಕಾಣ್ತೈತಿ ಗಾಡಿ. ನಮ್ಮ ಅಣ್ಣ ಕಾಣವಲ್ ನೋಡ್ರಿ, ಅಲ್ಲಿ ಡ್ರೈವರ್ ಅಣ್ಣ ರೀ. ನಾ ಎಲ್ಲ ಮೊದ್ಲ ಲೆಕ್ಕ ಹಾಕಿದ್ನಿ ರೀ. ಮುಂದಿನ ಪಳಿ ಮ್ಯಾಲಿಂದ ಏನು ಕಾಣವತ್ ನೋಡ್ರಿ, ಮಿರರ್ ಪೈಪ್ ಸಂಬಂಧ ರೀ ಮುಂದಿಂದು ರೀ. ಇದು ನೋಡ್ರಿ, ಹಿಂದಿನ ಪಳಿ ಹೆಂಗೆ ಕಾಣ್ತಾವ್ರಿ ಹಿಂದಿನ ದೂರಿಂತ್ರ ನೋಡೋಣ ರೀ. ಧನ್ಯವಾದಗಳು ರೀ ಎಲ್ಲರಿಗೆ.
ಹಚ್ಚ ಇಲ್ಲಿ.